ಅದು ಒಂದು ಕಾಡೊಂದು.
ಹ್ಮ್.
ಕಾಡಿಗೆ ಟಿವಿ ತರೋಣ.
ಹ್ಮ್.
ಮೊಲ ಎಲ್ಲ ಆಟ ಆಡಲು ಹೋಗಿತ್ತೇನೋ?
ಹ್ಮ್.
ಇಲ್ಲ, ಅದು ಬೇರೆ ಏನೋ ಕೆಲಸದಲ್ಲಿ ಇತ್ತು ಅನಿಸುತ್ತೆ.
ಹ್ಮ್.
ನೀನೇ ಹೇಳಿ ಬಿಡು ಮೊಲ, ಯಾಕೆ ತಡವಾಗಿ ಬಂದೆ ಅಂತ ಹೇಳ್ತೀನಿ ಕೇಳಿ. ನನಗೆ ಬಹಳ ದಿನಗಳ ಹಿಂದೆ ಒಂದು ಆಲೋಚನೆ ಬಂದಿತ್ತು. ಅದು ಇವತ್ತು ಬೆಳಿಗ್ಗೆಯಿಂದ ತುಂಬಾ ಕಾಡುತ್ತಿದೆ. ಅದೇನೆಂದರೆ, ಮನುಷ್ಯನಿಗೆ ನಮ್ಮ ವಿಷಯಗಳು ತಿಳಿಯುತ್ತದೆ,
ನಾನು
ಆದರೆ ನಮಗೆಲ್ಲ ನಾಡಿನಲ್ಲಿ ಏನಾಗುತ್ತಿದೆ ಎಂಬ ವಿಷಯವೇ ತಿಳಿಯುತ್ತಿಲ್ಲ.
ನೀನು ವಾಸವಾಗಿದ್ದೇನೆ. ನೀನು ಕುದುರೆಯನ್ನು ಮನೆಯ ವಾಸಿಸುತ್ತಿದ್ದೇನೆ.
ಆದ್ದರಿಂದ ನಾವೆಲ್ಲ ಇನ್ನು ಹಿಂದೆ ಇದ್ದೇವೆ ಅನ್ನಿಸುತ್ತದೆ.
ಏನು ಉದ್ಯಾನವನದಲ್ಲಿ ಚೌಕಾಕಾರ
ನಮಗೂ ಎಲ್ಲ ವಿಷಯಗಳು ತಿಳಿಯುವ ಹಾಗಿದ್ದರೆ ಎಷ್ಟು ಚಂದ ಇರುತ್ತಿತ್ತು ಅಲ್ವಾ?
ಆಯತಾಕಾರ ಬಹುಭುಜ ಉದ್ದದ ಅಗಲ ಎತ್ತರ ಆಯಾಮಗಳನ್ನು ಹೊಂದಿರುವ ವಸ್ತುಗಳು ಘನಾಕೃತಿ
ಆನೆ: ನೀನು ಹೇಳುವ ಮಾತು ನಿಜಾನೇ.
ಉದ್ದ ಅಗಲ ಎರಡು ಆಯಾಮಗಳು ಸಮತಲಾಕೃತಿ.
ಜಿಂಕೆ: ನಾನು ಈಗಲೇ ನಾಡಿಗೆ ಹೋಗಿ ಅಲ್ಲಿ ದಿನನಿತ್ಯ ನಡೆಯೋ ವಿಷಯಗಳನ್ನು ತಿಳಿದು ಬರಲೇ?
ನಿಜ ಬೇಡ.
ಮೊಲ: ಅಯ್ಯೋ, ನಾವು ಅಲ್ಲಿಗೆ ಹೋಗಿ ತರೋದಲ್ಲ, ನಮ್ಮ ಬಳಿಯೇ ವಿಷಯ ಬರಬೇಕು.
ಉದ್ದ ಹಾಕಿದೀಯಾ?
ಅದು ಹೇಗೆ ಸಾಧ್ಯ? ಬಹಳ ಹಿಂದೆ ನಾವು ನಾಡಿಗೆ ಪ್ರವಾಸಕ್ಕೆ ಹೋಗಿದ್ದೆವು. ಅಲ್ಲಿ ಆ ಮನುಷ್ಯ ಕೆಲವೆಡೆ ಅದೇನೋ ಒಂದು ಪೆಟ್ಟಿಗೆಯನ್ನು ಕಿವಿಗೆ ಹಿಡಿದುಕೊಂಡು ಏನೇನೋ ಕೇಳಿಸಿಕೊಳ್ಳುತ್ತಿದ್ದ.
ಸರಿ, ತಾನೇ ಈಗ ಇಲ್ಲಿ ಬರೆಯುವಿರಾ?
ಪೆಟ್ಟಿಗೆಯೊಳಗಿಂದ ಯಾರೋ ಮಾತನಾಡುತ್ತಿದ್ದರು.
ಆಯ್ತಾ? ಇಲ್ಲಿ ಏನದೆ?
ಎಲ್ಲವೂ ಹೌದಾ?
ಘನಾಕೃತಿ.
ಕರಡಿ: ನಾವು ಅದೇನು ಅಂತ ವಿಚಾರಿಸಿದಾಗ ಇದು ಪೆಟ್ಟಿಗೆಯಲ್ಲ, ರೇಡಿಯೋ ಅಂತ ಹೇಳಿದರು.
ಉದ್ದ, ಅಗಲ, ಉದ್ದ, ಅಗಲ, ಎತ್ತರ ಆಯಾಮಗಳು ಹೊಂದಿರುವ ವಸ್ತುಗಳು ಘನಾಕೃತಿ.
ಈ ಪ್ರಾಣಿಗಳು ರೇಡಿಯೋ ನೋಡಿ ಹೀಗೆ ಆಶ್ಚರ್ಯಪಡ್ತಾವಲ್ಲ, ಇನ್ನು ಟಿವಿ ನೋಡಿದ್ರೆ ಎಷ್ಟೇ ಎಷ್ಟೇ ಅಂತಿದ್ರು.
ಆಕಾರ ಎರಡು ಆಯಾಮಗಳು ಸಮತಲಾಕೃತಿ. ಉದ್ದ, ಎತ್ತರ ಅಂದ್ರೆ ಚೌಕತ್ತರ ಇರುವುದಕ್ಕೆ ಮಾತ್ರ ರೌಂಡ್ ಹಾಕ್ತಾರೆ. ಆಯತಾಕಾರ
ರೇಡಿಯೋ, ಟಿವಿ ಏನಿದೆಲ್ಲ? ರೇಡಿಯೋ ಮತ್ತು ಟಿವಿ ಸಮೂಹ ಮಾಧ್ಯಮ ಸಾಧನಗಳು. ರೇಡಿಯೋದಲ್ಲಿ ಎಲ್ಲೋ ದೂರ ಮಾತನಾಡುವ ಧ್ವನಿ ಕೇಳಿಸಿದರೆ ಟಿವಿಯಲ್ಲಿ ಮಾತನಾಡುವವರ ಧ್ವನಿಯ ಜೊತೆ ಅವರನ್ನು ನೋಡಬಹುದಂತೆ. ಅಬ್ಬಬ್ಬಾ, ಕೇಳೋಕೆ ಹೀಗಿದೆಯಲ್ಲ, ನನಗೂ ಅದೇ ಆಶ್ಚರ್ಯ. ಮೊನ್ನೆ ಆಟ ಆಡ್ತಾ ಆಡ್ತಾ ತಪ್ಪಿಸಿಕೊಂಡು ಪಕ್ಕದ ಊರಿಗೆ ನನಗೂ ಅದೇ ಆಶ್ಚರ್ಯ. ಮೊನ್ನೆ ಆಟ ಆಡ್ತಾ ಆಡ್ತಾ ತಪ್ಪಿಸಿಕೊಂಡು ಪಕ್ಕದ ಊರಿಗೆ ಹೋಗಿದ್ದೆ. ಅಲ್ಲಿ ತುಂಬಾ ಮಕ್ಕಳು ಆಡುತ್ತಿದ್ದರು. ನಾನು ಪೊದೆಯಲ್ಲಿ ಬಳಿ ಕುಳಿತುಕೊಂಡು ನೋಡ್ತಾ ಇದ್ದೆ.
ಘನಾಕೃತಿ ಅದರ ಹೆಸರು ಬರಿಬೇಕು.
ಆಮೇಲೆ ಮೊಲ ಮಕ್ಕಳೆಲ್ಲ ಮಾತನಾಡ್ತಿದ್ರು.
ಎಂತ ಬರಿಬೇಕು ಇದಕ್ಕೆ?
ಟಿವಿಯಲ್ಲಿ ಒಳ್ಳೊಳ್ಳೆಯ ಕಾರ್ಯಕ್ರಮಗಳು ಬರುತ್ತವೆ.
ಈಗ ಇದಕ್ಕೆ ಏನ್ ಹೇಳ್ತರು?
ಆಟ, ಸಂಗೀತ, ವಾರ್ತೆ, ಸ್ಥಳ ಪುರಾಣ, ನಾಟಕ, ಕಲೆ, ಚಲನಚಿತ್ರ.
ಘನಾಕೃತಿ.
ಅಷ್ಟೇ ಯಾಕೆ, ಮಕ್ಕಳ ಪಾಠವೂ ಬರುತ್ತದೆ ಅಂತ. ಹೌದಾ?
ಈ ಘನ
ಅದೇನೋ ಸರಿ. ಆದರೆ ಈಗ ನಾವು ಏನು ಮಾಡೋಣ ಅಂತೀರ?
ಈ ತಿರುಗು ಮುಖ ಹೇಳಲ್ಲ.
ನಾವೆಲ್ಲ ಒಟ್ಟಾಗಿ ಮೃಗರಾಜನಾದ ಸಿಂಹದ ಬಳಿಗೆ ಹೋಗಿ ನಮ್ಮ ಕಾಡಿಗೂ ಒಂದು ಟಿವಿಯನ್ನು ತರುವಂತೆ ಕೇಳೋಣ.
ಹಿಂಗೆ ಹೇಳ್ತಾ 10, ಇದು 2, 3, 4, ಇದು 5, ಎಷ್ಟು ಎಲ್ಲ
ಆಗ ಎಲ್ಲಾ ಪ್ರಾಣಿಗಳು ಒಟ್ಟಾಗಿ ಟಿವಿ ನೋಡುತ್ತಾ
ಇಲ್ಲೇ ಸುತ್ತಾಕ್ರೆ 1 2 3 4 5 6 7 2, 1 2, 3 4 5 6, ಎಷ್ಟಂದ್ರೆ 6 ಮುಖಗಳು.
ಮನರಂಜನೆ ಸಂತೋಷದಿಂದ ಬದುಕಬಹುದು. ಎಲ್ಲಾ ಪ್ರಾಣಿಗಳು ಒಟ್ಟಾಗಿ ಕಾಡಿನ
6
ರಾಜನ ಬಳಿ ಬಂದರು.
6 ಮುಖಗಳು ಕೊಟ್ಟಿದ್ದಾರೆ.
ಸಿಂಹ, ಏನು ಗಜರಾಯ, ಎಲ್ಲರೂ ಒಟ್ಟಾಗಿ ಬಂದಿದ್ದೀರಿ?
6. ಅಂಚುಗಳು ಎಷ್ಟಿದಾವೆ ಹೇಳಿ?
ಎಲ್ಲವೂ ಒಟ್ಟಾಗಿ ಕಾಡಿನಲ್ಲಿ ನಡೆದ ಘಟನೆಗಳನ್ನು ವಿವರಿಸಿದರು.
ಅಂಚುಗಳೆಷ್ಟು? 7, 8.
ಆನೆ, ಮೃಗರಾಜ, ಅದು ನಮ್ಮ ಕಾಡಿಗೆ ಒಂದು ದೊಡ್ಡ ಟಿವಿಯನ್ನು ತರೋಣ.
ಅಂಚುಗಳು 8.
ಅದರಲ್ಲಿ ಆಟ ಪಾಠ, ಸಂಗೀತ, ದೊಡ್ಡ ಕಲೆ, ನಾಟಕ, ಚಲನಚಿತ್ರ ಅಷ್ಟೇ ಅಲ್ಲ, ದಿನನಿತ್ಯದ ವಾರ್ತೆಯೂ ಬರುತ್ತದೆ. ಮನುಷ್ಯರು ನಮ್ಮ ಬಗ್ಗೆ ತಿಳಿಯುವ ಹಾಗೆ ನಾವು ಅವರ ಬಗ್ಗೆ ತಿಳಿದು ಸುರಕ್ಷಿತವಾಗಿ ಬದುಕಬಹುದಲ್ಲವೇ ಮೃಗರಾಜ? ಆಗಲಿ. ಹೋ ಹೋ ಸಿಂಹ, ನಾಡಿನಿಂದ ಟಿವಿಯನ್ನು ತರಲು ಆನೆ, ಕರಡಿ, ಚಿರತೆ ಜೊತೆ ನಾನೂ ಬರುತ್ತೇನೆ. ಒಂದೊಳ್ಳೆಯ ದೊಡ್ಡ ಟಿವಿಯನ್ನು ತರೋಣ. ನಾಳೆಯಿಂದ ಕಾಡಿನ ಎಲ್ಲಾ ಪ್ರಾಣಿಗಳಿಗೂ ಮನರಂಜನೆ ಹಬ್ಬ. ಆದರೆ ಒಂದು ಷರತ್ತು, ಎಲ್ಲರೂ ನಮಗೆ ಅವಶ್ಯಕ ಮತ್ತು ಉತ್ತಮವಾದ ಕಾರ್ಯಕ್ರಮಗಳನ್ನು ಮಾತ್ರ ನೋಡೋಣ. ಮೃಗರಾಜನಿಗೆ ಜಯವಾಗಲಿ. ಮೃಗರಾಜ.